ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯು ಅಮ್ಮತ್ತಿ ಕೊಡವ ಸಮಾಜದ ಸಹಯೋಗದಲ್ಲಿ ಬಹುದೊಡ್ಡ ಕೊಡವ ಸಾಂಸ್ಕೃತಿಕ ಉತ್ಸವಕ್ಕೆ ತಯಾರಿ ನಡೆಸುತ್ತಿದೆ. ಮಾರ್ಚ್ 29 ಮತ್ತು 30ರಂದು ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಉತ್ಸವವಾದ ಕೊಡವ ಬಲ್ಯನಮ್ಮೆ ನಡೆಯಲಿದ್ದು, ಅಂದಾಜು 4000 ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ, ಮಾರ್ಚ್ 29ರಂದು ಬೆಳಗ್ಗೆ 9 ಗಂಟೆಗೆ ಹೊಸೂರು ಜಂಕ್ಷನ್ನಿಂದ ಕೊಡವ ಸಮಾಜದವರೆಗೆ ಕೊಡವ ಸಾಂಸ್ಕೃತಿಕ ಜಾನಪದ ಮೆರವಣಿಗೆ ನಡೆಯಲಿದೆ. ಬಳಿಕ ನಡೆಯುವ ಕಾರ್ಯಕ್ರಮವನ್ನು ಅಮ್ಮತ್ತಿ ಕೊಡವ ಸಮಾಜದ ಅಧ್ಯಕ್ಷ ಐನಂಡ ಪ್ರಕಾಶ್ ಗಣಪತಿ ಉದ್ಘಾಟಿಸಲಿದ್ದಾರೆ. ಪಟ್ಟೋಳೆ ಪಳಮೆಯ ನಡಿಕೇರಿಯಂಡ ಚಿಣ್ಣಪ್ಪ ಜ್ಞಾಪಕಾರ್ಥವಾಗಿ ಒಂಬತ್ತು ಪುಸ್ತಕಗಳು ಲೋಕಾರ್ಪಣೆಗೊಳ್ಳಲಿದೆ. ಬೆಳಗ್ಗೆ 11 ಗಂಟೆಗೆ ಕೊಡವ ಆಟುಪಾಟು ಸ್ಪರ್ಧಾ ಕಾರ್ಯಕ್ರಮ, ಉಮ್ಮತ್ತಾಟು, ಬೊಳಕಾಟು, ಕೋಲಾಟು, ಕತ್ತಿಯಾಟು, ಉರ್ಟಿಕೊಟ್ಟು ಆಟು, ಕಪ್ಪೆ ಆಟು, ಬಾಳೋಪಾಟು, ಕೊಂಬುಕೊಟ್ಟು, ವಾಲಗತಾಟು, ಸಂಬಂಧ ಕೊಡುಪು, ಪರಿಯಕಳಿ, ಮಂಡೆಕ್ ತುಣಿ ಕೊಟ್ಟೋ ಸ್ಪರ್ಧೆ ನಡೆಯಲಿದೆ ಎಂದರು. ಬೆಳಗ್ಗೆ 11:30ಕ್ಕೆ ಪುಸ್ತಕ ಮತ್ತು ವಸ್ತು ಪ್ರದರ್ಶನ, ಮಧ್ಯಾಹ್ನ 12 ಗಂಟೆಗೆ ವಿಚಾರಗೋಷ್ಠಿ ನಡೆಯಲಿದೆ. ಕೊಡವ ಸಂಸ್ಕೃತಿರ ಬೊಳ್ಚೆಲ್ಲು ಕೆಂಬಟ್ಟಿ ಜನಾಂಗ ವಿಷಯದ ಕುರಿತು ಡಾಕ್ಟರ್ ರಾಧಿಕಾ ಕುಟ್ಟಪ್ಪ, ಕೊಡವಾಮೆರ ಬೊಳಿಲು ಒಕ್ಕಾಮೆರ ಬೊಳ್ಚೆ ವಿಷಯದ ಕುರಿತು ಲೆಫ್ಟಿನೆಂಟ್ ಕರ್ನಲ್ ಅಜ್ಜಿನಿಕಂಡ ಬೆಳ್ಯಪ್ಪ ವಿಚಾರ ಮಂಡಿಸಲಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಕವಿಗೋಷ್ಠಿ ನಡೆಯಲಿದೆ ಎಂದು ತಿಳಿಸಿದರು. ಮಾರ್ಚ್ 30ರಂದು ಬೆಳಗ್ಗೆ 11 ಗಂಟೆಗೆ ನಡೆಯುವ ವಿಚಾರಗೋಷ್ಠಿಯಲ್ಲಿ ಕೊಡವ ಪೊರ್ಪಾಡ್ರ ಬೀರಿಯ ವಿಷಯದ ಕುರಿತು ಮೂವೇರ ರೇಖಾ ಪ್ರಕಾಶ್ ಮತ್ತು ಕೃಷಿ ಬದುಕಲು ಕೊಡವಾಮೆ ವಿಷಯದ ಬಗ್ಗೆ ಸೋಮೆಂಗಡ ಗಣೇಶ್ ತಿಮ್ಮಯ್ಯ ವಿಚಾರ ಮಂಡಿಸಲಿದ್ದಾರೆ. ಕೊಡವ ಸಂಸ್ಕೃತಿ, ಸಾಹಿತ್ಯ, ಜನಪದ ಕ್ಷೇತ್ರ ಹಾಗೂ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡ ಸಾಧಕರಿಗೆ ಅಕಾಡೆಮಿ ಗೌರವ ಪ್ರಶಸ್ತಿ, ಪುಸ್ತಕ ಪ್ರಶಸ್ತಿ ಮತ್ತು ದುಡಿ ತಾಳ ವಿತರಣಾ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದ ಅಕಾಡೆಮಿ ಅಧ್ಯಕ್ಷ ಮಹೇಶ್ ನಾಚಯ್ಯ, 2 ದಿನದ ಕೊಡವ ಬಲ್ಯನಮ್ಮೆಗೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಒಂದು ವರ್ಷ ಕಳೀತಾ ಬರ್ತಾ ಇದೆ. ಒಂದು ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ಯಾರು ಚುರುಕಾಗಿರ್ತಾರೆ ಅವರಿಗೆ ಏನು ಸಮಯ ಹೇಗೆ ನಡೀತದೆ ಅಂತ ಗೊತ್ತಿಲ್ಲ. ಆ ಥರ ನಮ್ಮದು, ನಾವು ಪ್ರತಿ ತಿಂಗಳಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಇಷ್ಟರವರೆಗೆ ನಾವು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಉದ್ದೇಶ, ಧ್ಯೇಯೋದ್ದೇಶ ಏನಿದೆ ಅದರ ತಕ್ಕಂತೆ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆರ್ಥಿಕ ವರ್ಷದ ಆಖೀರಿಗೆ ನಾವು ಕೊಡವ ಬಲ್ಯನಮ್ಮೆ, ಅಂದರೆ ಕೊಡವ ಸಾಹಿತ್ಯ ಸಾಂಸ್ಕೃತಿಕ ಮೇಳ ಅಂತ ಈ ಒಂದು ಕೊಡವ ಬಲ್ಯನಮ್ಮೆ ಹೆಸರಿನಲ್ಲಿ ಇದನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಅಂತ ಏನು ಅಂತಂದರೆ, ಈ ಒಂದು ವರ್ಷದಲ್ಲಿ ನಮ್ಮ ಕಾರ್ಯಕ್ರಮ ಯಾವುದೆಲ್ಲ ಹೇಗೆ ನಡೀತು, ಇದರ ಒಂದು ಅನಾವರಣಗೊಳಿಸುವಂಥದ್ದು, ಅದರ ಜೊತೆಗೆ ಗೌರವ ಪ್ರಶಸ್ತಿ ಪ್ರದಾನ ಮಾಡುವಂಥದ್ದು, ಹಾಗೆ ಪುಸ್ತಕ ಪ್ರಶಸ್ತಿ ಕೊಡುವಂಥದ್ದು, ಮತ್ತು ಪರಿಕರಗಳನ್ನು ಕೊಡುವಂಥದ್ದು, ಇದರ ಜೊತೆಗೆ ಕವಿಗೋಷ್ಠಿ, ವಿಚಾರಗೋಷ್ಠಿ, ತರಾವರಿ ಸ್ಪರ್ಧಾ ಕಾರ್ಯಕ್ರಮಗಳು, ಎಲ್ಲ ವಿಧದ ಕಲಾವಿದರುಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡುವಂಥದ್ದು, ಈ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಬಹುದೊಡ್ಡ ಕೊಡವ ಸಾಹಿತ್ಯ ಸಾಂಸ್ಕೃತಿಕ ಉತ್ಸವವನ್ನು ನಾವು ಇದೇ ಮಾರ್ಚ್ ತಿಂಗಳ 29ನೇ ಶನಿವಾರ ಹಾಗೂ ಮಾರನೇ ದಿವಸ 30ನೇ ಭಾನುವಾರ ನಾವು ಅಮ್ಮತ್ತಿ ಕೊಡವ ಸಮಾಜದಲ್ಲಿ, ಅಮ್ಮತ್ತಿ ಕೊಡವ ಸಮಾಜದ ಸಹಯೋಗದೊಂದಿಗೆ ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ಎಲ್ಲ ತಯಾರಿಗಳು ನಡೀತಾ ಇವೆ. ಉಪ ಸಮಿತಿಗಳನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಎಲ್ರಿಗೂ ಜವಾಬ್ದಾರಿಯನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಸದಸ್ಯರು ಇದರೆಲ್ಲ ಸಂಚಾಲಕರಾಗಿದ್ದುಕೊಂಡು ಅಕಾಡೆಮಿಯ ನಿಯಮದಂತೆ ಅವರು ಸಕ್ರಿಯವಾಗಿ ಇದರ ಹಿಂದೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಇವಾಗಲೇ ನಾವು ನಮ್ಮ ಶಾಸಕರುಗಳನ್ನು ಬೆಂಗಳೂರಿನಲ್ಲಿ ಹೋಗಿ ಕಂಡು ವಿಚಾರವನ್ನು ಅವ್ರ ಜೊತೆ ಹಂಚ್ಕೊಂಡಿದ್ದೀವಿ. ಹಾಗೆ ಈ ಒಂದು ನಮ್ಮ ಕೊಡವ ಬಲ್ಯನಮ್ಮೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳಾಗಿರ್ತಕ್ಕಂಥ ಶ್ರೀ ಶಿವರಾಜ್ ಎಸ್ ತಂಗಡಗಿ ಇವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಶಾಸಕರುಗಳು, ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣನವರು, ಹಾಗೆ ಈ ಕ್ಷೇತ್ರದ ನಮ್ಮ ಅಕಾಡೆಮಿಗೆ ಸಂಬಂಧಿಸಿದಂತೆ ಡಾಕ್ಟರ್ ಮಂತರ್ ಗೌಡ, ಹಾಗೆ ಉಸ್ತುವಾರಿ ಸಚಿವರುಗಳಾಗಿರ್ತಕ್ಕಂಥ ಎನ್.ಎಸ್. ಬೋಸರಾಜ್, ಯದುವೀರ್ ಒಡೆಯರ್ ಸಂಸದರು, ನಮ್ಮ ಈ ಕ್ಷೇತ್ರದ MLC Suja Kushalappa ಸೇರಿದಂತೆ ಎಲ್ಲ ರಾಜಕಾರಣ ಒಳಗೊಂಡಿರ್ತಕ್ಕಂಥ ಒಂದು ಮಹೋತ್ಸವ ಇದು. ನಾವು ಇವಾಗಲೇ ನಾನು ಹೇಳಿದಂತೆ ನಮ್ಮ ಅಕಾಡೆಮಿಯ ಒಂದು ವರ್ಷದ ಆರ್ಥಿಕ ವರ್ಷದ ಅಂತಿಮ ಘಟ್ಟ ಇದು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಲ್ಯನಮ್ಮೆ ಅಂದರೆ ಮಹೋತ್ಸವ ಎಂಬ ಹೆಸರನ್ನು ನಾವು ಇಟ್ಕೊಂಡಿದ್ದೀವಿ. ಇದಕ್ಕೆ ಕಾರಣ ನಾನು ಇವಾಗನೇ ಹೇಳ್ಕೊಂಡಿದ್ದೀನಿ. ವಿಚಾರಗೋಷ್ಠಿ, ಕವಿಗೋಷ್ಠಿ ಇಂಥವೆಲ್ಲ ಇದರಲ್ಲಿ ಒಳಗೊಂಡಿರ್ತದೆ. ಹಾಗೆ ಪುಸ್ತಕ ಬಿಡುಗಡೆನೂ ನಾವು ಮಾಡ್ತಾ ಇದ್ದೀವಿ. ಒಟ್ಟು ಒಂಬತ್ತು ಪುಸ್ತಕವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಆವತ್ತು. ಹಾಗೂ ನಮ್ಮ ಈ ಒಂದು ದಿವಸ 30ನೇ ತಾರೀಕು ಭಾನುವಾರದಂದು ನಾವು ಗೌರವ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ಗೌರವ ಪ್ರಶಸ್ತಿ ಪ್ರದಾನವನ್ನು ನಾವು ಕೊಡವ ಸಂಸ್ಕೃತಿ ಪಾಟು ಪಡಿಪು ಈ ಒಂದು ದಿಸೆಯಲ್ಲಿ ಬಹುತೇಕ ಅವರದ್ದು ಕಾಣಿಕೆ ಇದೆ. ಅವರು ಕೋಡಿಮಣ್ಯಂಡ ತಮ್ಮುಣಿ ಬೋಪಯ್ಯ ಅಂತ. ಅವರಿಗೆ ನಾವು ಈ ವರ್ಷದ ಗೌರವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ, ಇವರು ಒಬ್ಬರು ಸಮಾಜ ಸೇವಕರು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಇವರದು ಅಪಾರವಾದ ಸೇವೆ ಇದೆ. ಇವರನ್ನು ನಾವು ಗುರುತಿಸಿಕೊಂಡಿದ್ದೀವಿ. ಹಾಗೆಯೇ ಜಾನಪದ ಕ್ಷೇತ್ರದಲ್ಲಿ ಅಪಾರ ಸಾಧನೆಗೈದಿರ್ತಕ್ಕಂಥ, ಇವಾಗೂ ಈ ಒಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಶ್ರೀ ಚಾನಂಡ ರಘು ಉತ್ತಪ್ಪ ಇವರನ್ನು ನಾವು ಗೌರವ ಪ್ರಶಸ್ತಿ ಕೊಡುವುದರ ಮೂಲಕ ನಾವು ಅವತ್ತು ಸನ್ಮಾನಿಸ್ತಾ ಇದ್ದೀವಿ. ಅಂತೆಯೇ ದಾನ, ಧರ್ಮ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಹಿರಿಯ ಚೇತನ ಇವರು ಕೈಬುಲಿರ ಪಾರ್ವತಿ ಬೋಪಯ್ಯ ಅಂತ. ಅವರು 87 ವರ್ಷ ಅವರಿಗೆ. ಇವರನ್ನು ನಾವು ಆವತ್ತಿನ ದಿವಸ ಬರಮಾಡಿಸಿ ಅವರಿಗೆ ಒಂದು ಗೌರವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಆಟುಪಾಟು ಪಡಿಪು ಮತ್ತು ಸಂಸ್ಕೃತಿಯಲ್ಲಿ ಅಗಾಧ ಪರಿಜ್ಞಾನ ಇರತಕ್ಕಂಥ, ಪಾಂಡಿತ್ಯ ಇರತಕ್ಕಂಥವರು ಚೀಯಕಪೂವಂಡ ಬಿ ದೇವಯ್ಯ ಅಂತ. ಅವರನ್ನು ನಾವು ಗೌರವ ಪ್ರಶಸ್ತಿ ಕೊಡುವುದರ ಮೂಲಕ ಸನ್ಮಾನಿಸ್ತಾ ಇದ್ದೇವೆ. ಹಾಗೆ ಒಂದು ಕಷ್ಟದ ದಿವಸಗಳಲ್ಲಿ, ಕೊರೋನಾದ ಸಮಯದಲ್ಲಿ ಮನೆ ಮನೆ ಹೋಗಿ ಜನರ ಒಂದು ಸೇವೆಗೈದಿರ್ತಕ್ಕಂಥ ಒಂದು ವ್ಯಕ್ತಿ ಅವರು ಹೀರಕುಟ್ಟಡ ಟಸ್ಸಿ ಸದನ್ ಅಂತ. ಅವ್ರಿಗೂ ನಾವು ಈ ಒಂದು ಸಂದರ್ಭದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಸದಸ್ಯರಾದ ನಾಪಂಡ ಗಣೇಶ್, ನಾಯಕಂಡ ಬೇಬಿ ಚಿಣ್ಣಪ್ಪ, ಕಂಬೆಯಂಡ ಡೀನಾ ಭೋಜಣ್ಣ, ನಾಯಂದಿರ ಶಿವಾಜಿ ಹಾಜರಿದ್ದರು.